ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ ನಮ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ ಐವತ್ತು ಪಾಯಿಂಟ್ ಎರಡ್ನೂರ ತೊಂಬತ್ತೆಂಟು ಕೋಟಿ ಮಧ್ಯಂತರ ಬೆಳೆ ವಿಮೆ ಬಿಡುಗಡೆಯಾಗಿದೆ ಹೌದು ಯಾವ ಜಿಲ್ಲೆಗೆ ಎಷ್ಟು ಹಣ ಜಮಿಯಾಗಿದೆ ಎಂದು ತಿಳಿಯಲು ಈ ವಿಡಿಯೋ ತಪ್ಪದೇ ಕೊನೆಯವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ರಾಜ್ಯದ ರೈತರು ಬೆಳೆದ ಬೆಳೆಗಳಿಗೆ ವಿಮೆ ಸೌಲಭ್ಯವನ್ನ ಕಲ್ಪಿಸಿಕೊಡಲಾಗುತ್ತದೆ ಇದಕ್ಕಾಗಿ ಫಸಲ್ ಭೀಮಾ ಯೋಜನೆಯನ್ನ ಜಾರಿಗೆಗೊಳಿಸಲಾಗಿದೆ ಈ ಸರಿ ಬೆಳೆ ವಿಮೆ ಕಟ್ಟಿದ ರೈತರಿಗೆ ಒಂದನೇ ಹಂತದ ಮಧ್ಯಂತರ ಬೆಳೆ ವಿಮೆಯನ್ನ ಜಿಲ್ಲಾವಾರು ವಿತರಣೆ ಮಾಡಲಾಗುತ್ತಿದೆ ಯಾವ ಜಿಲ್ಲೆಗಳಿಗೆ ವಿತರಣೆ ಮಾಡಲಾಗಿದೆ ಎಂದು ತಿಳಿಯಲು ಈ ವಿಡಿಯೋ ತಪ್ಪದೆ ಕೊನೆಯವರಿಗೆ ನೋಡಿ ಈ ಬಾರಿ ಮುಂಗಾರು ಮಳೆ ಕಡಿಮೆಯಾಗಿದ್ದು ಸಾಕಷ್ಟು ಜಿಲ್ಲೆಗಳಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿವೆ ಇದಕ್ಕಾಗಿ ರೈತರು ಬೆಳೆ ವಿಮೆಗೆ ಅರ್ಜಿ ಹಾಕಿದ್ದು ರೈತರ ಸಮೀಕ್ಷೆ ಆಧಾರದ ಮೇಲೆ ಒಂದನೇ ಹಂತದ ಮಧ್ಯಂತರ ಬೆಳೆ ವಿಮೆಯ ಹಣವನ್ನ ರೈತರ ಖಾತೆಗೆ ಡಿಬಿಟಿ ಮೂಲಕ ವರ್ಗಾವಣೆ ಮಾಡಲಾಗುತ್ತಿದೆ ಈಗ ಮಧ್ಯಂತರ ಬೆಳೆ ವಿಮೆಯನ್ನ ಬಿಡುಗಡೆ ಮಾಡಲಿದ್ದು ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಪೂರ್ಣ ಪ್ರಮಾಣದ ಬೆಳೆ ವಿಮೆ ಹಣವನ್ನ ಬಿಡುಗಡೆ ಮಾಡಲಾಗುತ್ತದೆ ಇದಕ್ಕೆ ರೈತರು ಸರ್ಕಾರದ ಸಂರಕ್ಷಣಾ ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕ ತಮ್ಮ ಮೊಬೈಲ್ನಲ್ಲಿ ಬೆಳೆ ವಿಮೆಯ ಅರ್ಜಿಯು ಯಾವ ಹಂತದಲ್ಲಿದೆ ಮತ್ತು ಎಷ್ಟು ಹಣ ವರ್ಗಾವಣೆಯಾಗಿದೆ ಎಂದು ತಿಳಿಯಬಹುದಾಗಿದೆ ಧಾರವಾಡ ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಮಧ್ಯಂತರ ಬೆಳೆ ವಿಮೆ ರೈತರ ಖಾತೆಗೆ ಜಮೆಯಾಗಿದ್ದು ಅರವತ್ಮೂರು ಸಾವಿರದ ಐದುನೂರ ಅರವತ್ತಾರು ಜನ ರೈತರಿಗೆ ಐವತ್ತು ಪಾಯಿಂಟ್ ತೊಂಬತ್ತೆಂಟು ಕೋಟಿ ರೂಪಾಯಿಗಳ ವಿಮೆ ಮಂಜೂರಾಗಿದೆ ಮೆಕ್ಕೆಜೋಳ ಈರುಳ್ಳಿ ಕೆಂಪು ಮೆಣಸಿನಕಾಯಿ ಭತ್ ಹತ್ತಿ ಆಲೂಗಡ್ಡೆ ಅರ್ಜಿ ಸಲ್ಲಿಸಿದ ರೈತರಿಗೆ ವಿಮೆ ಹಣ ವರ್ಗಾವಣೆಯಾಗಲು ಪ್ರಾರಂಭವಾಗಿದೆ ಯಾವ ಜಿಲ್ಲೆಗೆ ಎಷ್ಟು ಹಣ ಜಮೆಯಾಗಿದೆ ಎಂದರೆ ಧಾರವಾಡ ಜಿಲ್ಲೆಯ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೈತರಿಗೆ ಆರು ಪಾಯಿಂಟ್ ಐದುನೂರ ಎಪ್ಪತ್ತೈದು ಕೋಟಿ ಅಣ್ಣಾವ ಜಿಲ್ಲೆಯ ಮೂರು ಸಾವಿರದ ಐವತ್ತೆರಡು ರೈತರಿಗೆ ಒಂದು ಪಾಯಿಂಟ್ ಎಂಬತ್ತೆರಡು ಕೋಟಿ ಅಣ್ಣಿಗೇರಿ ಜಿಲ್ಲೆಯ ಆರು ಸಾವಿರದ ನಲವತ್ನಾಲ್ಕು ರೈತರಿಗೆ ಆರು ಪಾಯಿಂಟ್ ನಲವತ್ತೈದು ಕೋಟಿ ಹುಬ್ಬಳ್ಳಿಯ ಒಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡು ರೈತರಿಗೆ ಒಂಬತ್ತು ಪಾಯಿಂಟ್ ಹನ್ನೆರಡು ಕೋಟಿ ಹುಬ್ಬಳ್ಳಿ ನಗರದ ಮುನ್ನೂರ ಒಂದು ರೈತರಿಗೆ ಝೀರೋ ಪಾಯಿಂಟ್ ಮುನ್ನೂರ ಅರವತ್ತು ಐದು ಕೋಟಿ ಕಲಘಟಗಿಯ ಹದಿನೈದು ಸಾವಿರದ ಎರಡುನೂರ ನಲವತ್ತೆಂಟು ರೈತರಿಗೆ ಒಂಬತ್ತು ಪಾಯಿಂಟ್ ಏಳ್ನೂರ ಮೂವತ್ತೊಂದು ಕೋಟಿ ನವಲಗುಂದದ ಐದು ಸಾವಿರದ ಎರಡುನೂರ ಎಂಬತ್ತಾರು ರೈತರಿಗೆ ಐದು ಪಾಯಿಂಟ್ ಎರಡ್ನೂರ ಎಂಬತ್ತೆರಡು ಕೋಟಿ ಹಣ ಬಿಡುಗಡೆಯಾಗಿ ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ ನೀವು ಇನ್ನೂ ಆದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಾವು ಈ ನ ಮುಖಾಂತರ ರೈತರಿಗೆ ಉಪಯುಕ್ತವಾಗುವ ವಿಷಯಗಳನ್ನು ತಿಳಿಸುತ್ತೇವೆ ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿ ಧನ್ಯವಾದ